ನಮ್ಮ ಏರಿಯಾ ಕೌನ್ಸಿಲರು ಚಾಂದ್ ಭಾಯ್ ಅಂತ.
ಮೈಕ್ ఇస్తా.
తీసుకోండి, తీసుకోండి, అంత చిన్న తీసుకోండి. జాగా బాగుందా మీకు? ಭಾನುವಾರ ಮತ್ತು ಭಾನುವಾರ ವಿಶಾಖಪಟ್ಟಣ.
ಗಣೇಶನ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಾವು ಕೇಶವಮೂರ್ತಿ ಅಂತ ಗುತ್ತಿಗೆದಾರರು. ಇವರು ಶಾಂತ್ ಭಾಯ್ ಅವರು ಕೆಲಸ ಮಾಡಿದ್ರು, ನಾವು ಕೆಲಸ ಮಾಡಿದ್ವಿ. ಅದಕ್ಕಾಗಿ ಎಲ್ಲ ಇವಾಗ ಕೂಡ ಕೆಲಸ ಆಗಿದೆ. ಆಲ್ರೆಡಿ 50 ಲಕ್ಷ ಬಂದಿದೆ ಈ ವಾರ್ಡ್ಗೆ, 4ನೇ ವಾರ್ಡ್ಗೆ ಕೆಲಸ ಮಾಡ್ತಾರೆ. ಒಳ್ಳೆ ಕ್ಯಾಂಡಿಡೇಟು, ಒಳ್ಳೆ ಜಿನಿಯನ್ ಇದ್ದಾರೆ. ಏನೋ ನೆಕ್ಸ್ಟ್ ದೇವರ ಗಣೇಶನ ಆಶೀರ್ವಾದದಿಂದ ಗೆದ್ದು ಇನಾಮಿನೇಷನ್ ಆದರೂ ನಮ್ಗೆ ಒಳ್ಳೇದು. ನಮ್ಮ ಸಹಕಾರ ಎಲ್ಲ ಇರುತ್ತೆ. ನಮ್ಮ ಬಾಲಕೃಷ್ಣನಾಗಲಿ ಎಲ್ಲ ಇಲ್ಲಿರೋ ಸದಸ್ಯರು ಎಲ್ಲ ಸಹಕಾರ ಇರುತ್ತೆ. ಗೆಲ್ಲಿ ಆಶೀರ್ವಾದ ನಮ್ಮಿಂದ ದೇವರು ಒಳ್ಳೇದು ಮಾಡಿ.
ಕ್ಯಾಟಗಿರಿ ತಗೊಂಬಾಪ, ನೀನೇ ಕ್ಯಾಂಡಿಡೇಟ್.
ಒಳ್ಳೇದು ಮಾಡ್ತಾರೆ ಇದ್ದಾರೆ. ಇವರೆಲ್ಲ ಇದ್ದಾರೆ, ನಮ್ಮ ಸೀನಿಯರ್ಸ್ ಮಾಡ್ತಾರೆ.
ಸುಮ್ಮನೆ ಯಾಕೆ BCMA. ನಮ್ಮ ಮುಳಬಾಗಿಲು ತಾಲೂಕಿಗೆ ನಮ್ಮ ಈ 4ನೇ ವಾರ್ಡ್ನಲ್ಲಿ ಚಾಂದ್ ಭಾಯ್ ಅಂತ ಹೇಳ್ಬಿಟ್ಟು ನಮ್ಮ ಕೌನ್ಸಿಲರು, ನಮ್ಮ ಏರಿಯಾ ಕೌನ್ಸಿಲರು, ನಮ್ಮ ಹುಡುಗರೆಲ್ಲ ಹೋಗಿ ಇದು ಮಾಡಿದ್ದಕ್ಕೆ ನಮ್ಮ ಗಣೇಶನ ಹಬ್ಬಕ್ಕೆ ಅವರು ಏನೋ ಅವ್ರ ಕೈಲಾದ ಸಹಕಾರ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಮತ್ತು ನಮಗೆ ಇಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಹೇಳಿದ ತಕ್ಷಣ ಬಂದು ಎಲ್ಲ ನೋಡ್ತಾರೆ. ಎಲ್ಲ ಕ್ಲೀನಾಗಿ ಏನು ಬೇಕು ಏನಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು ಫೋನ್ಗೆ ಸ್ಪಂದಿಸ್ತಾರೆ. ಸ್ಪಂದಿಸಿ ಏನು ಬೇಕೋ ಬಂದು
ರೆಸ್ಪಾನ್ಸ್ ಕೊಡ್ತಾರೆ. ನೀರಿಲ್ಲ ಅಂದ್ರೆ ಏನಾನ ಇಲ್ಲಿ ಏನಾನ ಹೆಚ್ಚು ಕಮ್ಮಿ ಆದರೆ ರೆಸ್ಪಾನ್ಸ್ ಕೊಡ್ತಾರೆ. ನಮಗೆ ನೆಕ್ಸ್ಟ್ ಬರೋ ವಾರ್ಡಲ್ಲಿ ಇವರೇ ಇರಬೇಕು ಅಂತ ನಮಗೊಂದು ಆಸೆ.
ಮುಳಬಾಗಿಲು ತಾಲೂಕಿನ 4ನೇ ವಾರ್ಡಿನಲ್ಲಿ ನಮ್ಮ ಚಾಂದ್ ಪಾಷನವರು ಬಂದ ಮೇಲೆ ಅನೇಕ ಒಂದು ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ನೀರಿನ ಸೌಕರ್ಯ ಆಗಿರ್ಬೋದು, ರಸ್ತೆ ಸೌಕರ್ಯ ಆಗಿರ್ಬೋದು, ಇವೆಲ್ಲ ಕೂಡ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿಕೊಟ್ಟು ನಮ್ಮೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವಾರ್ಡಿನ ಪರವಾಗಿ ಈ ಒಂದು ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇದೇ ರೀತಿ ಅವರೇ ಬಂದು ನಮಗೆ ಸಹಕಾರ ನೀಡಿ ಈ ಒಂದು ಗಣೇಶ ಹಬ್ಬಕ್ಕೆ ಕೂಡ ಅವರು ಸಹಕಾರ ನೀಡಿದ್ದಾರೆ. ಅದೇ ರೀತಿ ಮುಂದಿನ ಒಂದು ಚುನಾವಣೆ ಕೂಡ ಅವರೇ ಈ ಒಂದು ವಾರ್ಡಿಗೆ ಬರಲಿ ಅಂತ ಹೇಳ್ಬಿಟ್ಟು ಆ ಗಣೇಶನ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಆಮೇಲೆ ಪ್ರತಿ ಬೀದಿಯಲ್ಲೂ ಕೂಡ ಕಾಂಕ್ರೀಟ್ ಒಂದು ರಸ್ತೆಗಳನ್ನು ಮಾಡಿದ್ದಾರೆ. ನೀರಿನ ಸೌಕರ್ಯ ಕೂಡ ಮಾಡಿಕೊಟ್ಟಿದ್ದಾರೆ.
ಕಾಲುವೆ
ಎಲ್ಲಾನು ಏನೇ ಸೌಕರ್ಯ
ಮತ್ತೆ ಅನುಕೂಲ ನೀರಿಲ್ಲ ಅಂದ್ರೆ 5 ನಿಮಿಷ ನೀರಿಲ್ಲ ಅಂತ ಫೋನ್ ಮಾಡಿ 5 ನಿಮಿಷ ನೀರು ಬರುತ್ತೆ.
ಟ್ಯಾಂಕರ್ 5 ನಿಮಿಷ ನೀರಿಲ್ಲ ಚಾನ್ ಅಂದ್ರೆ 5 ನಿಮಿಷ ಮಾಡ್ಕೊಡ್ತಾವ್ರೆ ನಮ್ಗೆ. ಇನ್ನು 10 ವರ್ಷ ಆಗ್ಲಿ, ನಮ್ಮ ವಾರ್ಡ್ಗೆ ಎಲೆಕ್ಷನ್ನೇ ಬೇಡ, ಇನಾಮಿನೇಷನ್ ಆಗ್ಲಿ, ಅವ್ರು ನಿಂತ್ಕೋಬೇಕು.
Okay sir.
ಚಾನ್ಬಾಯ್ ಬಗ್ಗೆ ಮಾತಾಡೋದು ಏನಿದೆಯಪ್ಪ, ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ. ಅದೊಂದು. ಇನ್ನ ಇಲ್ಲಿ ಏನಾನ ಅಂತ ಇಂಥ ಕೆಲಸಗಳಿದ್ರೆ ಮಾಡ್ಕೊಡ್ತಾರೆ, ಏನು ತೊಂದರೆ ಇಲ್ಲ. ರೋಡ್ಗಳು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ನೀರಿಗೇನು ಪ್ರಾಬ್ಲಮ್ ಇಲ್ಲ. ಫೋನ್ ಮಾಡಿದ್ರೆ ಕೆಲಸ ಮಾಡ್ಕೊಡ್ತಾರಪ್ಪ, ಅದ್ರಲ್ಲಿ ಎರಡನೇ ಮಾತೇನಿಲ್ಲ.
ನೆಕ್ಸ್ಟ್ ಎಲೆಕ್ಷನ್ಗೆ ಇವರೇ ಬರ್ಬೇಕಾ, ಇನ್ಯಾರನ್ನ ಬರ್ಬೇಕಾ?
ದೇವ್ರಿಗೆ ಅವ್ರಿಗೆ ಅನುಕೂಲ ಮಾಡಿ ಕ್ಯಾಂಡಿಡೇಟ್ ಅವರೇ ಬರ್ಲಿ, ಅವ್ರ ಅವರೇ ಕೌನ್ಸಿಲರ್ ಆಗ್ಲಿ, ಇನ್ನ ಒಳ್ಳೇದು.
ಆಶೀರ್ವಾದ ಇರ್ಲಿ. ಗೆಲ್ಲಿ.
ಮೊನ್ನೆ ಅದು ಇದು ಇತ್ತು, ಈಗ ಆತರ ಏನಿರಲ್ಲ ಬಿಡು, ಆರಾಮಾಗಿ ಆಗೋಗ್ತದೆ. ಏನ್ ಅದೇ ಕ್ಯಾಟಗಿರಿ ಬಂದ್ರೆ ಅಡ್ಡನೇ ಇಲ್ವಲ್ಲ, ಆಗ್ಲಿ. ಏರಿಯಾನೇ ಒಂಥರ ಮೊಬ್ಬಿತ್ತು.
5 ವರ್ಷದಿಂದ ಎಲ್ಲ ಮಾಡ್ಕೊಟ್ಟಿದ್ದಾರೆ ನಿಮ್ಗೆ.
ಈಗೆಲ್ಲ ರೋಡ್ಗಳೆಲ್ಲ ಹೆಂಗ್ ಮಾಡಿದಾರೆ ನೋಡಿ, ಚೆನ್ನಾಗ್ ಮಾಡಿದಾರೆ. ಅದ್ರಾಗ ಎರಡನೇ ಮಾತಿಲ್ಲ. ಯಾಕೆ ಅವ್ರು ನಾವು ಅದೆಲ್ಲ ಹಿಂಗೆ ಹಂಗೆ ಅಂತ ಹೇಳ್ಬೇಕು, ನೀಟಾಗಿ ಕೆಲಸ ಮಾಡಿದ್ದಾರೆ.
Okay sir.
ದೇವ್ರು ಒಳ್ಳೇದ್ ಮಾಡ್ಲಿ.
ದೇವರ ಆಶೀರ್ವಾದ ಗೆಲ್ಲಿ.
ನಮಸ್ಕಾರ ಮತ್ತೆ ಸಲಾಮ್ ಅಲೈಕುಮ್. ಇವತ್ತಿನ ದಿನ ನಮ್ಮ ವಾರ್ಡ್ ನಂಬರ್ 4 ನಲ್ಲಿ ಗೌರಿ ಗಣೇಶದ ಶುಭಾಶಯಗಳು ಹಬ್ಬದು. ಪ್ರತಿ ವರ್ಷ ವರ್ಷ ನಮ್ಮ ವಾರ್ಡ್ ನಂಬರ್ 4 ನಲ್ಲಿ ಗಣೇಶ ಹಬ್ಬ ಮಾಡ್ತಾರೆ, ಎಲ್ಲ ಸೇರಿ ಚೆನ್ನಾಗಿ ಮಾಡ್ತಾರೆ. ನಮ್ಮ ಹುಡುಗರಿದ್ದಾರೆ, ಶಿವ ಅಕ್ಕ, ಲೇಡೀಸ್ ಎಲ್ಲ ಇದ್ದಾರೆ, ಜನ ಜಾಸ್ತಿ ಜನ ಅವರೆಲ್ಲ. ಅದಕ್ಕೆ ನಾವು ಇಲ್ಲಿ ನಮ್ಮ ವಾರ್ಡ್ ನಂಬರ್ 4 ನಲ್ಲಿ ಬಂದಿದ್ದೀವಿ. ಎಲ್ಲ ನಾವೆಲ್ಲ ಸೇರಿ, ಯಾಕಂದ್ರೆ ಗಣೇಶ ಹಬ್ಬ ಯಾವ್ದನ ಹಬ್ಬ ಆಗ್ಲಿ ನಮ್ಮ ವಾರ್ಡ್ನಲ್ಲಿ ನಾವೆಲ್ಲ ಸೇರಿ ಮಾಡ್ತೀವಿ. ಅದಕ್ಕೆ ಎಲ್ಲರಿಗೆ ಶುಭಾಶಯ ಆಗ್ಲಿ, ಎಲ್ಲ ಹಬ್ಬ ಜೋರು ಮಾಡ್ಲಿ. ಮತ್ತೆ ಲಾಸ್ಟ್ ಟೈಮ್ ನಾನು ಹೇಳಿದೆ ಇಲ್ಲಿ ಸ್ವಲ್ಪ ಒಂದು ರೋಡ್ ಹಾಕ್ತೀನಂತ, ಅದು ರೋಡ್ ಟೆಂಡರ್ ಆಗಿದೆ. ಆ ಕಾಂಟ್ರಾಕ್ಟರ್ ಸ್ವಲ್ಪ ಚೇಂಜ್ ಆಗಿದೆ. ಒಂದು 10 ದಿವಸ 15 ದಿವಸ ಒಳಗಡೆ ಇನ್ಶಾಲ್ಲ 100% ರೋಡು ಆಗ್ಬಿಡುತ್ತೆ. ಮತ್ತೆ ನಮ್ಮ ಯಾಕೆ ಸರ್ಸಕ್ಕ ಗಾಯತ್ರಕ್ಕ ಎಲ್ಲ ಯಾರಿಲ್ಲ ಕಾಣಿಸ್ತಾ ಇಲ್ಲ? ಯಾಕೆ ಅಕ್ಕ? ಯಾಕೆ ಎಲ್ಲ ಎಲ್ಲ ಸಲ ಡಲ್ ಇದ್ದೀರಾ? ಯಾಕೆ ಎಲ್ಲ ಲೇಡೀಸ್ ಎಲ್ಲ ಡಲ್ ಇದ್ದೀರಾ? ಹಿಂಗೆ ಎರಡು ಮಾತು ಆಡಿ ನಾನು ನನ್ನ ಮಾತಿಗೆ.
ಅಭಿನಂದನೆಗಳು. ಒಬ್ಬರಿಗೆ ಜನಪ್ರಿಯ, ಒಬ್ರು ಇವರಾದಂತ ನಮ್ಮಲ್ಲಿನ ಒಬ್ಬ ಇವರಾದಂತ ಅವ್ರಿಗೆ ಸನ್ಮಾನ.
ನಗರಸಭೆ ಸದಸ್ಯರಾದಂತ ನಮ್ಮ ಚಾನ್ಬಾಯ್ ಅವರು ಇದ್ದಾರೆ. ನಮ್ಮ ಏರಿಯಾದಲ್ಲಿ ಎಲ್ಲ ಪ್ರತಿಯೊಂದು ವರ್ಷನೂ ಎಲ್ಲ ಮುಂದೆ ನಿಂತು ಎಲ್ಲ ಮಾಡಿ ಎಲ್ಲ ಪ್ರೋತ್ಸಾಹ ಕೊಟ್ಟು ಮಕ್ಕಳಿಗೆಲ್ಲ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಅವರು ನಿಮಗೆ ಏನು ಬೇಕೋ ನೀವು ಮಾಡಿ, ನಿಮ್ ಹಿಂದೆ ನಾನು ಇದ್ದೀನಿ ಅಂತ ಸಹಾಯ ಮಾಡಿಕೊಂಡು ಅವ್ರು ಏನಂತ ನೀರಿಲ್ಲ ಅಂದ್ರೆ ನೀರು, ಪ್ರತಿಯೊಂದು, ಇವಾಗ ಪ್ರತಿಯೊಂದು ಸಮಸ್ಯೆ ಏರಿಯಾದಲ್ಲಿ ಏನೇ ಇರ್ಬೋದು, ಅದೆಲ್ಲ ಮಾಡ್ಕೊಂಡು ನಮ್ಮ ಚಾಂದ್ ಭಾಯ್ ಅವರು ಎಲ್ಲ ಮುಗಿಸ್ಕೊಂಡು ನಾವ್ ಹೇಳಕ್ ಮುಂಚೆನೆ ಮಾಡ್ತಾ ಇದ್ದಾರೆ ಅವರು ಕೆಲಸ. ನೆಕ್ಸ್ಟ್ ವರ್ಷ ಕೂಡ ಇನ್ನೇನು 10ನೇ ತಿಂಗಳಲ್ಲೇನೋ ಎಲೆಕ್ಷನ್, ನೆಕ್ಸ್ಟ್ ಸತಿ ಕೂಡ ನಮ್ಮ ಚಾಂದ್ ಭಾಯ್ ಅವರೇ ನಮ್ಗೆ ಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ಅವರೇ ಬರ್ಬೇಕು, ಅವರೇ ನಿಂತು ಅವರೇ ಮಾಡ್ಬೇಕು. ಇವಾಗ ರೋಡ್ ಹಾಕ್ಬೇಕಾಗಿತ್ತು, ನಮ್ಮ ಗಣೇಶನಿಂದ ಡಿಲೇ ಮಾಡಿದ್ದಾರೆ ಚಾಂದ್ ಭಾಯ್ ಅವರು. ನಮಗೋಸ್ಕರ ಡಿಲೇ ಮಾಡಿದ್ದಾರೆ ಪಾಪ. ಇಲ್ಲಾಂದ್ರೆ ಇವಾಗ ಯಾವಾಗೋ ಹಾಕ್ಬೇಕಾಗಿತ್ತು ರೋಡು, ನಮ್ಮಿಂದ ಡಿಲೇ ಮಾಡಿದ್ದಾರೆ ಚಾಂದ್ ಭಾಯ್ ಅವರು. ಅದು ನಮ್ಮ ಗಣೇಶನ ಇದೆಲ್ಲ ಆದ್ಮೇಲೆ ಅವರೇ ಹಾಕ್ಸ್ಕೊಡ್ತಾರೆ. ಅವ್ರು ಏನವರು ನೆಕ್ಸ್ಟ್ ಸತಿ ಕೂಡ ನಮ್ಗೆ ಅವರೇ ಬೇಕು. ಅವರೇ ಬಂದು, ಅಣ್ಣ ನೀವೇ ಇರ್ಬೇಕಣ್ಣ, ನಮ್ಗೆ ನೀವೇ ಇರ್ಬೇಕು, ನೀವೇ ಮಾಡ್ಬೇಕು ಎಲ್ಲ ನೀವೇ ಮಾಡ್ಬೇಕು. ನಮ್ಮದ್ರಲ್ಲಿ 100%, 100ಕ್ಕೆ 200 ಚಾಂದ್ ಭಾಯ್ ಅವರು ನಮ್ಗೆ ಜಾಸ್ತಿ ಒಳ್ಳೇದ್ ಮಾಡಿದ್ದಾರೆ. ಎಲ್ಲ ಆಗಿದೆ. ಇವಾಗ ಬೀದಿ ಲೈಟ್ಗಳು ಇವೆಲ್ಲ ಬಂದಿದ್ದೆ ಚಾಂದ್ ಭಾಯಿಂದ. ಲೈಟ್ಗಳು ಎಲ್ಲ ಹಾಕ್ಸಿದ್ದು ಚಾಂದ್ ಭಾಯ್ ಅವರು. ಆಮೇಲೆ ನೀರು, ಈ ಕಾಲುವೆ ಅದಕ್ಕೆ ತಾನೇ ನಾವು ಕೊಡ್ತಾ ಇದೀವಿ. ಅವರೇ ಇರ್ಬೇಕು. ನೆಕ್ಸ್ಟ್ 5 ವರ್ಷ ಕೂಡ ಅವರೇ ಇರ್ಬೇಕು.
ಅವರೇ ಇರಬೇಕು. ಓಕೆ.
ನೆಕ್ಸ್ಟ್ 5 ವರ್ಷ ಕೂಡ ಅವರೇ ಮಾಡ್ಬೇಕು. ಅದಕ್ಕೆ ಮುಂಚಿನ 5 ವರ್ಷ ಕೂಡ ಅವರೇ ಮಾಡ್ಬೇಕು. ಅವರೇ ಇರ್ಬೇಕು ನಮ್ಮ ಏರಿಯಾದಲ್ಲಿ.
Okay, okay.
ಪುರಸಭೆ ಸದಸ್ಯರಾದಂತ ಚಾಂದ್ ಭಾಯ್ ಅವರು, ಸೂಪರ್ ಸ್ಟಾರ್ ಚಾಂದ್ ಭಾಯ್ ಅವರು ಆಗಮಿಸಿದ್ದಾರೆ. ಅವರಿಗೆ ಚಪ್ಪಾಳೆ ಮೂಲಕ ಸ್ವಾಗತ. ಅವರಿಗೆ ಕೆಲವು ಕ್ಷಣಗಳಲ್ಲಿ ಸನ್ಮಾನ ನಡೆಯಲಿದೆ ಕಾರ್ಯಕ್ರಮ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರೆಲ್ಲ ಸಮನ್ವಯವಾಗಿ ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ ಇದೆ. ಹಲೋ, ಮುರುಗನ್ ಅವರಿಂದ ಕಿರೀಟ ಸನ್ಮಾನ ನೆರವೇರಲಿದೆ. ಪವನ್ ಅವರಿಂದ ಶಾಲು ಅರ್ಪಣೆ ಕೆಲವೇ ಕ್ಷಣಗಳಲ್ಲಿ ಆಗಲಿದೆ. ಶಿವಕುಮಾರ್, ಸೂಪರ್ ಸ್ಟಾರ್ ಶಿವಕುಮಾರ್ ಅವರಿಂದ ಪುಷ್ಪಮಾಲೆ ಚಪ್ಪಾಳೆ ಮೂಲಕ, ಚಪ್ಪಾಳೆ ಮೂಲಕ. ಪುನೀತ್ ಅವರಿಂದ ಅವರಿಗೆ ನೆನಪಿನ ಫಲಹಾರ.
ಸದಸ್ಯರಾದಂತ ಚಾಂದ್ ಭಾಯ್ ಅವರು ಎರಡು ಮಾತುಗಳನ್ನ ಆಡ್ಬೇಕಂತ ನಾವೆಲ್ಲ ಕೋರ್ಕೊಂತ ಇದೀವಿ.
ಮಾಡ್ಕೊಡ್ತಾ ಇದ್ದಾರೆ ಚೆನ್ನಾಗಿ. 5 ವರ್ಷದಿಂದ ಕಾಲುವೆ, ನೀರು ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ. ಬೀದಿ ಕಸದೆಲ್ಲ ಕರೆಕ್ಟಾಗಿ ಬರ್ತಾ ಐತೆ. ಲೈಟ್ಸ್ ಎಲ್ಲ ಹಾಕಿದ್ದಾರೆ. ರೋಡ್ ಎಲ್ಲ ಕರೆಕ್ಟಾಗಿ ಮಾಡಿಸ್ಕೊಡ್ತಾರೆ. ಚರಂಡಿ ಎಲ್ಲ ಕರೆಕ್ಟಾಗಿ ಐತೆ. ನೀರೆಲ್ಲ ಬರ್ತಾ ಐತೆ, ಓಡಿಸ್ತಾ ಇದ್ದಾರೆ.
ನೀರು ಎಲ್ಲ ಅರ್ಧ ರಾತ್ರಿ ಫೋನ್ ಮಾಡ್ಲಿ ಕಳಿಸ್ತಾರೆ.
ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡ್ಲಿ, ನೀರ್ ಕಳಿಸ್ತಾರೆ.
ಚೆನ್ನಾಗಿರೋದು ಎಲ್ಲ ಸೌಕರ್ಯ ಚೆನ್ನಾಗಿ ಮಾಡ್ಕೊಡ್ತಾರೆ, ಚೆನ್ನಾಗಿ ಮಾಡ್ಕೊಡ್ತಾರೆ. ಇನ್ನ ನಮ್ಗೆ ಆಯಣ್ಣನೇ ಬೇಕು ಅಂತ ಮನೆಗೆಲ್ಲ ಹಾಕ್ಕೊಡ್ತಾರೆ, ಎಲ್ಲ ಸಹಾಯನೂ ಮಾಡ್ಕೊಡ್ತಾರೆ. ಮಕ್ಕಳಿಗೆಲ್ಲ ಚೆನ್ನಾಗಿ ನೋಡ್ಕೊತಾರೆ ಎಲ್ಲ. ಎಲ್ಲ ಸೌಕರ್ಯಗಳೆಲ್ಲ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ.
ಇಲ್ಲಿ.
5 ವರ್ಷನೂ ಅಣ್ಣನೇ ಇರ್ಬೇಕು ಮನೆ.
10 ವರ್ಷ ಅವರೇ ಇರ್ಬೇಕು.
ಅವರೇ ಇರ್ಬೇಕು.
ಚಾಂದ್ ಭಾಯ್ ಅವರು ಸುಬ್ಬಣ್ಣ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರಾ?